Audio Jungle.
Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅಂಕ್ಲೆ ಗ್ರಾಮದಲ್ಲಿ ಕನ್ನಡ ಧ್ವಜ, ರಾಯಣ್ಣನ ನಾಮಫಲಕ ಅಳವಡಿಕೆ ವಿವಾದ. ಇಬ್ಬರ ಕನ್ನಡಿಗರ ಮೇಲೆ ಹಲ್ಲೆ, ಐವರ ವಿರುದ್ಧ ಪ್ರಕರಣ ದಾಖಲು. ಅಂಕ್ಲೆ ಗ್ರಾಮದಲ್ಲಿ ಇತ್ತೀಚೆಗೆ ಕನ್ನಡ ಧ್ವಜ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ನಾಮಫಲಕ ಅಳವಡಿಸಿದ ಇಬ್ಬರ ಮೇಲೆ ಮರಾಠಿಗರಿಂದ ಹಲ್ಲೆ ನಡೆದಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಐದು ಜನರ ವಿರುದ್ಧ ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಅಂಕ್ಲೆ ಗ್ರಾಮದ ಬಸವರಾಜ್ ರಾಮಗೌಡ ಪಾಟೀಲ್ ಮತ್ತು ಶಂಭು ದುಂಡಪ್ಪ ಕಿಂಡಾ ಮೇಲೆ ಹಲ್ಲೆ ನಡೆದಿದೆ. ಗ್ರಾಮದ ಅಂಗದ್ ಕರ್ಮೆ, ಅನಿಕೇತ್ ಕರ್ಮೆ, ಶಾಹು ಮಗ್ದೂಮ್, ನಾಗರಾಜ್ ಪವಾರ್, ಹೇಮಂತ್ ಅಜ್ರೇಕರ್ ಮೇಲೆ ಪ್ರಕರಣ ದಾಖಲಾಗಿದೆ. ಇವರಲ್ಲಿ ಓರ್ವರನ್ನು ಬಂಧಿಸಿದ್ದು, ಇನ್ನುಳಿದ ನಾಲ್ವರು ಆರೋಪಿಗಳು ಪರಾರಿಯಾಗಿ ಓಡಿ ಹೋಗಿದ್ದಾರೆ. ಇನ್ನೂ ಪೊಲೀಸರ ಕೈಗೆ ಸಿಕ್ಕಿಲ್ಲ. ಹಲ್ಲೆಗೊಳಗಾದವರು ದೂರು ನೀಡಲು ಹೋದರೂ ಸಂಕೇಶ್ವರ ಪೊಲೀಸರು ಆರೋಪಿಗಳ ಬಂಧನಕ್ಕೆ ಹಿಂದೇಟು ಹಾಕಿದರು ಎನ್ನಲಾಗಿದೆ. ಬಳಿಕ ಕನ್ನಡ ಪರ ಸಂಘಟನೆಗಳ ಮುಖಂಡರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗಮನಕ್ಕೆ ತಂದಿದ್ದಾರೆ. ಕೂಡಲೇ ಎಸ್ಪಿ ಭೀಮಾಶಂಕರ್ ಗುಳೇದ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಅಂಕ್ಲಿ ಗ್ರಾಮದಲ್ಲಿ ಈಗ ಬೂದಿ ಮುಚ್ಚಿದ ಕೆಂಡದಂತೆ ಆಗಿದೆ. ಗ್ರಾಮದಲ್ಲಿ ಉದ್ರಿಕ್ತ ವಾತಾವರಣ ನಿರ್ಮಾಣವಾಗಿದ್ದು, ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿದೆ.
ನೀವು ಬಡದ್ರ್ಯಾಕ, ನೀವು ಬಡದ್ರ್ಯಾಕ, ಏ ಬಡದ್ರ್ಯಾಕ, ಎಲ್ಲರೂ ಬಡದ್ರ್ಯಾಕ, ಬಡದ್ರ್ಯಾಕ, ಏ ಬಡದ್ರ್ಯಾಕ, ಬಡದ್ರ್ಯಾಕ.
ಏ ಮಾತಾಡೋದು ನಾ ಇಲ್ಲ, ನಾವು ಮಾಡಿಲ್ಲ ಅಂತ.
ನಾ ಮಾಡಿಲ್ಲ.
ಎಲ್ಲ ಮಾಡಿಲ್ಲ ಅಂತ.
ಏ, ನಾ ಮಾಡಿಲ್ಲ, ನಾ ಮಾಡಿಲ್ಲ.
ನೀವು ಸ್ವಚ್ಛ
ನೀ ಮಾಡಿಲ್ಲ ಹೋದಿಲ್ಲ, ಇಬ್ರು ಕೂಡಿ ತೆಗಿನು ಬಾಲ.
ಅಣ್ಣ.
ಇಬ್ರು ಕೂಡಿ ತೆಗಿನು.
ಹಾ, ತೆಗೆದು ಬಿಡ. ಬಡದ್ರೆ ಕಟ್ಟೆ ಒಂದು, ಬಡದ್ರೆ ಕಟ್ಟೆ.
ಇಲ್ಲಿ ನೋಡು, ಅಲ್ಲಿ ಶಿವಾಜಿ ಮಹಾರಾಜ್ ಬೋರ್ಡ್ ಇಲ್ಲ, ಅಲ್ಲೂ ಕರ್ನಾಟಕದ ಜೆಂಡಾ ಹಚ್ಚೋದ.
ಅಣ್ಣ.
ಅಣ್ಣ, ನಮ್ಮ ಕರ್ನಾಟಕದ ಅಭಿಮಾನಿ.
ತಾಯಿ ಭುವನೇಶ್ವರಿಗೆ, ವೀರ ಕನ್ನಡಿಗರಿಗೆ, ತಾಯಿ ಭುವನೇಶ್ವರಿಗೆ, ಸಂಗೊಳ್ಳಿ ರಾಯಣ್ಣನಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನಿಗೆ. ಬರಲಿ, ಯಾರೇ ಬರಲಿ, ಯಾರೇ. ಸಂಕೇಶ್ವರದ ಕನ್ನಡಿಗರಾಗಲಿ, ಜಿಲ್ಲೆಯ ಎಲ್ಲ ಕನ್ನಡಿಗರಾಗಲಿ, ಇವತ್ತು ಆ ಹುಡುಗರಿಗೆ ಧೈರ್ಯ ತುಂಬುವಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ. ಉದ್ದೇಶ ಏನಂದ್ರೆ, ಆ ಹುಡುಗರು ಯಾವುದೇ ಕಾರಣಕ್ಕೂ, ಯಾವುದೇ ವಿಷಯಕ್ಕೂ ಕನ್ನಡ ವಿಷಯ ಬಂದಾಗ ತಾವು ಹಿಂಜರಿಬಾರ್ದು. ನಿಮ್ಮ ಜೊತೆ ಎಲ್ಲ ಕನ್ನಡಿಗರು, ಕರ್ನಾಟಕ ಜನತೆ ನಿಮ್ಮ ಜೊತೆ ಇದೆ ಅಂತೇಳಿ ಇವತ್ತು ನಾವು ಹೇಳ್ತಾ ಇದ್ದೇವೆ. ಈ ಕೆಲಸ ಮಾಡಿದಂಥ, ಕೃತ್ಯ ಮಾಡಿದಂಥ ಈ ಮರಾಠಿ ಪುಂಡರನ್ನು ಶೀಘ್ರವಾಗಿ ಬಂಧಿಸಬೇಕು. ಒಂದು ವೇಳೆ ಬಂಧಿಸಲಿಲ್ಲ ಅಂದರೆ ಶುಕ್ರವಾರ ಪೊಲೀಸ್ ಇಲಾಖೆಗೆ ನಾವು ಗಡುವು ನೀಡ್ತೇವೆ.
ಶುಕ್ರವಾರವರೆಗೆ ಅವ್ರು ಬಂಧನ ಮಾಡಲಿಲ್ಲ ಅಂದ್ರೆ ಸಂಕೇಶ್ವರನ್ನು ನಾವು ಶನಿವಾರ ಸಂಪೂರ್ಣ ಬಂದ್ ಮಾಡ್ತೇವೆ. ಮುಂದೆ ಆಗುವ ಅನಾಹುತಗಳಿಗೆ ಪೊಲೀಸ್ ಇಲಾಖೆಯ ಕಾರಣ ಹಾಗೂ ತಾಲೂಕು ಆಡಳಿತ ಕಾರಣ ಅಂತೇಳಿ ಈ ಮೂಲಕ ನಾವು ಪೊಲೀಸ್ ಇಲಾಖೆಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ಅಲ್ಯಾಕೆ ಜೆಂಡಾ ಹಚ್ಚಿದಿ, ಹಂಗ ಹಚ್ಚಿದಿ, ತೆಗಿ ಬಾ ಅಂತ ಅನ್ನಕತ್ತಾರ. ಅದಕ್ಕೆ ಇದಾವ್ರಿ ನಮಗೆ ಕಾಲ್ ಮಾಡಿದ್ರಿ. ಅಂದ್ರೆ ನಾ ಇದ್ದಾವ ಹೋದಿನ್ರಿ ಅಲ್ಲಿ. ಅಂದ್ರೆ ನಾ ಇಬ್ಬರೇ ಇದ್ರಿ, ಯಾರೋ ನಮ್ಮ ಹುಡುಗರೆಲ್ಲ ಕೆಲ್ಸಕ್ಕೆ ಹೋಗಿರಿ, ಅದ್ರ ಸಲುವಾಗಿ ಬರಾಕಾಗತ್ತಿಲ್ರಿ. ಅಂದ್ರೆ ಅವ್ರ ಜೆಂಡಾ ತೆಗಿ ಅನ್ನಕತ್ತಾರ. ಸಂಗೊಳ್ಳಿ ರಾಯಣ್ಣನ ಬೋರ್ಡ್ದ ಹಚ್ಚಿದ್ರ ಜೆಂಡಾ ತೆಗಿ, ಕರ್ನಾಟಕ ಜೆಂಡಾ ಇಳ್ಸ್ ಅನ್ನಕತ್ತಾರ. ನಾ ಇಳ್ಸಂಗಿಲ್ಲ ಅಂತ ಅನ್ನಕತ್ತೀನಿ. ನಾ ಇಳ್ಸಂಗಿಲ್ಲ ಅಂದ ಕೂಡ್ಲೆ ಅವ್ರು ನನ್ನ ಮ್ಯಾಗ ಹಲ್ಲೆ ಮಾಡ್ರಿ. ಅಂದ್ರ ಹಲ್ಲೆ ಮಾಡಿದ ಕೂಡ್ಲೆ ನಾ ಇದ್ದವ ಅವ್ರಿಗೆಲ್ಲ ಉತ್ತರ ಕೊಟ್ನು. ಮತ್ತು ನಾ ತೆಗಿಯಂಗಿಲ್ಲ ತೆಗಿಯಂಗಿಲ್ಲ ಅಂದ್ಕೊಳ್ಳಿ ಒಂದ್ ಸ್ವಲ್ಪ ನನ್ನ ಮೈ ಮ್ಯಾಗ ಬಂದ್ರಿ. ನನ್ನ ಕತ್ರು ಎಲ್ಲ ಬಂದು ಬಿಡಿಸಿದ್ರಿ. ಆಮೇಲೆ ನಾವೆಲ್ಲ ನಮ್ಮ ಊರವರೆಲ್ಲ ಕೂಡಿ ಸಂಕೇಶ್ವರದ ಕನ್ನಡ ಸಂಘಟನೆದವ್ರು ಅವ್ರಿಗೆಲ್ಲ ಮುಖ್ಯ ಉಪಾಧ್ಯಕ್ಷರೆಲ್ಲ ಭೇಟಿ ಆದ್ರು ಹೋಗಿರಿ. ಅಂದ್ರೆ ಅವ್ರು ಅನ್ನಕತ್ತರು, ಇವ್ರಿಗೆ ಅವ್ರ ಮ್ಯಾಗ ಕೇಸ್ ಅದು ಮಾಡ್ನು, ನೀವೇನು ಅವ್ರ ಮ್ಯಾಗ ಇದ ಮಾಡಕ್ ಹೋಗ್ಬೇಡ್ರಿ, ನೀವು ಹೊಡೆದಾಡಕ್ ಹೋಗ್ಬೇಡ್ರಿ, ಅದೆಲ್ಲ ಇದಾಗುಲ್ಲ, ಕಾನೂನು ಕೈಯಾಗ ತಗೋಬೇಡ್ರಿ ಅಂತ ಅಂದ್ರಿ. ಅದಕ್ಕೆ ನಾವೆಲ್ಲರೂ ಕೂಡಿ ಸಂಕೇಶ್ವರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ.
ಕನ್ನಡಿಗ ಸಂಘಟನೆ ಹಾಗೂ ಬೆಳಗಾವಿ ಎಲ್ಲ ಸಂಘಟನೆಗಳು ನಮ್ಮ ಜೊತೆ ಇದ್ರೆ ನಾವು ಕರ್ನಾಟಕ ಇನ್ನು ಮುಂದೆ ಏನು ಭೀ ಮಾಡಕ್ಕೆ ನಾವು ತಯಾರಿರ್ತೇವೆ. ನಾವು ಒಟ್ಟೆ ಹಿಂದೆ ಸರಿಯಂಗಿಲ್ಲ. ನಮಗೆ ಒಟ್ಟು ಎಲ್ಲರೂ ಸಹಕಾರ ಇರಲಿ ಮತ್ತು ನಮ್ಮ ಮ್ಯಾಲೆ ಯಾರು ಹಲ್ಲೆ ಮಾಡಿದಾರೆ ಅವ್ರನ್ನ ಆದಷ್ಟು ಬೇಗ ಬಂಧನ ಮಾಡಲಿ ಅಷ್ಟು ನಾವು.
ಗ್ರಾಮದಲ್ಲಿ ನಮ್ಮ ಕನ್ನಡದ ಹುಡುಗರ ಮೇಲೆ ಏನು ಹಲ್ಲೆ ಮಾಡಿದ್ದಾರೆ ಕಿಡಿಗೇಡಿಗಳು, ಅಂತ ಕಿಡಿಗೇಡಿನ ಬಂಧನ ಮಾಡಬೇಕು. ಯಾಕಂದ್ರೆ ಕೇವಲ ಇದು ಅಂಕ್ಲಿ ಗ್ರಾಮಕ್ಕೆ ಮಾತ್ರ ಸೀಮಿತವಾದಂತಲ್ಲ, ಸಂಕೇಶ್ವರದಲ್ಲಿ ಬರುವಂತ ಸುತ್ತಮುತ್ತ ಏನ ಹಳ್ಳಿಗಳಿದಾವೆ, ಆ ಹಳ್ಳಿಗಳು ಕೂಡ ಕನ್ನಡದ ಕಾರ್ಯಕರ್ತರು ತಾವು ಜಾಗೃತರಾಗ್ರಿ. ತಮಗೆ ಯಾವುದೇ ರೀತಿಯಾದ ಇಂಥ ಪುಂಡು ಪೋಖ್ರಿಗಳು ಅಥವಾ ಏನು ಭಾಷಾ ವಿರೋಧಿಗಳು ಮತ್ತು ನಾಡು ದ್ರೋಹಿಗಳದಾರ, ಅಂತ ನಾಡು ದ್ರೋಹಿಗಳಿಗೆ ತಕ್ಕ ಪಾಠ ಕಲಿಸ್ಲಿಕ್ಕೆ ಸಂಕೇಶ್ವರದ ಸಂಪೂರ್ಣ ಕನ್ನಡಿಗರು ನಿಮ್ಮ ಜೊತೆಗಿದ್ದಾರೆ ಅನ್ನೋದನ್ನ ಈ ಮುಖಾಂತರ ಮಾಹಿತಿ ಕೂಡ ಹೇಳ್ತೇನೆ. ಮತ್ತು ಯಾರು ಎದಕ್ಕೂ ಎದುರಾಕ್ ಹೋಗ್ಬೇಡ್ರಿ. ಅಂತ ಪುಂಡು ಪೋಖ್ರಿಗಳು ಯಾರಿದ್ರೆ ನಮ್ಗೆ ಹೇಳಿ, ಅವ್ರು ಸರಿಯಾದ ಪಾಠವನ್ನು ಕಲಿಸುವಂತ ಕೆಲಸ ಕನ್ನಡ ಪರ ಸಂಘಟನೆಗಳು ಏನು ಮುಂದಿನ ನಿರ್ಮಾಣಗಳು ಮಾಡ್ತವೆ. ಇದು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾಕಂದ್ರೆ ಮನೆ ನಡೆದಂತ ನಮ್ಮ ಅಂಕ್ಲಿ ಗ್ರಾಮದಲ್ಲಿ ಇರಲಿಲ್ಲ, ಇನ್ನೂವರೆಗೆ ನಮ್ಗೆ ಸಿಕ್ಕಿಲ್ಲ. ಅವ್ರು ಬಂಧನ ಮಾಡ್ಬೇಕಾದ ಬೇಡಿಕೆ ಇದೆ. ಮಾಡದೇ ಹೋದ್ರೆ ಅವ್ರು ಎಲ್ಲಿ ಹುಡುಕಾಡಿ ತಗೊಂಬಂದು ನಾವೇ ಸ್ಟೇಷನ್ ಒಪ್ಪಿಸುವಂತ ಕೆಲಸನೂ ಮುಂದಿನ ದಿನಮಾನದಲ್ಲಿ ಏನು ಸೇರಿದರೆ ಕನ್ನಡ ಪರ ಸಂಘಟನೆ ಮುಖಂಡರಾಗಿರ್ಬೋದು ಅಥವಾ ಎಲ್ಲ ಕನ್ನಡ ಪರ ಕಾರ್ಯಕರ್ತರು ಮುಂದಿನ ನಿರ್ಮಾಣದಲ್ಲಿ ಕೇವಲ ಸಂಕೇಶ್ವರ ಮತ್ತು ಅಂಕ್ಲಿಗೆ ಸೀಮಿತ ಅಲ್ಲ ಅದ. ಏನು ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಯಾರೇ ಕನ್ನಡದ ಬಗ್ಗೆ, ಕನ್ನಡದ ಧ್ವಜದ ಬಗ್ಗೆ, ಕನ್ನಡ ತಾಯಿಯ ಬಗ್ಗೆ ಅಥವಾ ಕನ್ನಡಿಗರ ಬಗ್ಗೆ ಅವಾಚ್ಯವಾಗಿ ಮಾತಾಡೋದು ಅಥವಾ ಅವ್ರ ಮೇಲೆ ಹಲ್ಲೆ ಮಾಡುವಂಥ ಕೆಲಸ ಏನಾದರೂ ಮಾಡಿದರೆ ಅವರಿಗೆ ನಾವು ಯಾವ ರೀತಿ ಪಾಠ ಕಲಿಸ್ತೇವೆ ಅನ್ನೋದನ್ನ ಮುಂದಿನ ದಿನಮಾನಗಳಲ್ಲಿ ನಾವು ಈ ಮುಖಾಂತರವಾಗಿ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಜಲ ಹಾಗೆ ಕನ್ನಡದ ಮಹಾನ್ ಪುರುಷರ ಒಂದೇನ್ರು ಏನಾದ್ರೂ ಅವರ ಉತ್ಸಾಹರಿಗೆ ಬಂದ್ರೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಆಯ್ತು, ಕನ್ನಡ ಪರ ಎಲ್ಲ ಸಂಘಟನೆಯವರು ಎಲ್ಲರೂ ಕೂಡ ಇವತ್ತು ನಾವು ಅಂಕ್ಲಿ ಗ್ರಾಮದ ಕನ್ನಡಿಗರ ಪರವಾಗಿ ನಾವು ಇದ್ದೇವೆ. ನಾವು ಯಾವುದೇ ಒಂದು ಭಾಷೆ ವಿರೋಧಿಗಳಲ್ಲ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು. ಕನ್ನಡ ವಿಷಯ ಬಂದಾಗ ಯಾವುದೇ ನಮಗೆ ಜಾತಿ ಭೇದ ಇಲ್ಲ. ಹಾಗೆ ಯಾವುದೇ ನಾವು ಭಾಷೆ ವಿರೋಧಿಗಳಲ್ಲ ಸಹ. ನಮ್ಮ ನಾಡು ನುಡಿ ರಕ್ಷಣೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ. ಅಂಕ್ಲಿ ಕನ್ನಡಿಗರಲ್ಲಿ ಏನು ತಿಳ್ಕೊಳ್ದೇನಂದ್ರೆ, ನೀವು ಯಾವತ್ತೂ ಯಾರಿಗೂ ಹೆದರ್ಬೇಕಾಗಿಲ್ಲ. ನಿಮ್ಮ ಜೊತೆ ಸಂಕೇಶ್ವರದ ಕನ್ನಡಿಗರು ಯಾವತ್ತು 24 ತಾಸು ನಿಮ್ಮ ಜೊತೆ ನಾವು ಇರ್ತೇವೆ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ.
ತಾಯಿ ಭುವನೇಶ್ವರಿಗೆ, ವೀರ ಕನ್ನಡಿಗರಿಗೆ, ತಾಯಿ ಭುವನೇಶ್ವರಿಗೆ, ಸಂಗೊಳ್ಳಿ ರಾಯಣ್ಣನಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನಿಗೆ.